ಹಾಯ್, ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ರಿಪ್ಪ ಎಲ್ಲರೂ? ಮಸ್ತಾಗಿ ಆರಾಮಾಗಿ ಇರ್ತೀರ ಅಂತ ಅನ್ಕೊಂಡಿದ್ದೀನಿ. ನಾವು ಕೂಡ ಆರಾಮದೀವಿ, ದೇವ್ರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ಅಂತ ಹೇಳ್ತಾ, ಸೊ ಬರ್ರಿ ಬ್ಲಾಗನ್ನು ಶುರು ಮಾಡೋಣ. ಯಜಮಾನ್ರು ಈಗ ತಂದು ಕೊಟ್ಟಾರೆ ಫ್ರೆಂಡ್ಸ. ನಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ ನೋಡ್ರಿ, ಆ ಅಂಗಡಿ ಮಾಲಕರು ಗುಜರಾತಿಗೆ ಹೋಗಿದ್ರಂತ್ರಿ ಪ್ರವಾಸಕ್ಕೆ ಫ್ಯಾಮಿಲಿ ಜೊತೆಗೆ, ದೊಡ್ಡ ಮಾಲಕರು. ಸೊ ಪ್ರಸಾದ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಪ್ರಸಾದ ತಿಂದು ಸವಿಯೋದಕ್ಕಿಂತ ನೋಡಿ ಸವಿತೇವೆ ನೋಡ್ರಿ, ಅದು ಕೂಡ ನಮ್ಗೆ ಪ್ರಸಾದ ಸಿಕ್ಕಂಗೆ ಅಂತ ಹೇಳ್ತಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಸಾಯಂಕಾಲ ನೋಡ್ರಿ, ಫ್ರೆಶ್ ಆಗಿ ದೇವ್ರ ಮುಂದೆ ದೀಪದ ಮೇಲೆ ಹಚ್ಚಿ ಊದ್ ಹಾಕಕತ್ತಿ ನೋಡ್ರಿ ಲೋಬಾನ. ನಂಗಂತೂ ಪರ್ಸ್ನಲಿ ಭಾಳ ಲೈಕ್ ಆಗ್ತದ. ಸೊ ಅವು ರೆಡಿಮೇಡ್ ಸಾಂಬ್ರಾಣಿ ಕಪ್ಸ್ ತೊಗೊಂಡು ಬಂದಿದ್ರಲ್ಲ ಯಜಮಾನ್ರು, ಅದು ಈಗ ಬೆಂಕಿಗೆ ಐತೆ ನೋಡ್ರಿ. ಇವಾಗ ಈಗ ಸ್ವಲ್ಪ ಮನ್ಯಾಗಿದ್ದು ಸಾಂಬ್ರಾಣಿ, ಮನ್ಯಾಗ ನೆಗೆಟಿವಿಟಿ, ಮನಸ್ಸಿನ ನೆಗೆಟಿವಿಟಿ ಎಲ್ಲಾನೇ ಹೋಲಿ ಘಮ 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 ಅನ್ನಕತ್ತದ ನೋಡ್ರಿ ಈಗ. ಅಲ್ಲೇ ಬಗತ್ತ.
कोण?
ವಾಸ. ಒಂದೊಂದು ಇದನ್ನೇ ಆಗಂಗಿಲ್ರಿ, ಕಿಚ್ಚನೆ ಬೆಂಕಿ ಥರ ಆಗೋದೇ ಇಲ್ಲ. ಹೆಂಗೆ ಹೆಂಗೆ ಉರಿತಾವ ಹಂಗಂಗ ಉದ್ದಿನ ಕಡ್ಡಿ ಹಂಗ ಇದು ಆಗ್ಬಿಡ್ತಾವ, ಆರ್ಬಿಡ್ತಾವ. ಬಟ್ ಇದು ಕಿಚ್ಚು ಭಾಳ ಆಗುತ್ತೆ ನೋಡ್ರಿ. ಒಂದೊಂದು ಸಾಂಬ್ರಾಣಿ ಕಪ್ಸ್ ಕಿಚ್ಚ ಆಗಲ್ಲ, ಬಟ್ ಇದು ಹಿಂಗತೆ ಕಿಚ್ಚ ಆಗೋದ್ರಿಂದ ಲೋಬಾನ್ ಹಾಕನೆ ಲೋಬಾನಾಗಿ ಚಲೋ ನೋಡ್ರಿ. ನಮ್ಮ ಮನಸ್ಸಲ್ಲಿ ತಲೆಯಾಗಿರೋ ನೆಗೆಟಿವಿಟಿ, ಮನ್ಯಾಗಿರೋ ನೆಗೆಟಿವಿಟಿ ಹೋಗುತ್ತಂತ ಒಳ್ಳೆ ಮೇಲೆ ಅದನ್ನೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಸ್ನೇಹ ಈಗ ಚಾ ಮಾಡಿಕೊಡ್ತಾ ಬರ್ರಿ, ಸುಸಿ ಚಾ ಮಾಡ್ಕೊಡ್ತಾ ಕುಡಿಯಾಕತ್ರಿ.
ಹಲೋ.
ಬರ್ರಿ. ಅಜ್ಜಿ.
Hello friends.
Hello friends. Okay, ಈಗ ಮನೆಗೂ ಒಳಗಡೆ ಬರೋಣ ಅಂತ. ಸಾಂಬ್ರಾಣಿ ಹೊಗೆ ಕುಡಿದ್ರೆ ಸಾಕು. ಸ್ನೇಹ, ಆ ಚಾರ್ಜಿಂಗ್ ವೈರ್ ಮ್ಯಾಗ ಹಾಕು. ಹಂಗೆ ತಳಗ್ ಬೀಳ್ಬೇಡ್ರಿ, ಅದು ಪಾಯಿಂಟ್ ಹೋತಂದ್ರೆ ಮತ್ತೆ ಎಲ್ಲಿ 3000 ರೂಪಾಯಿ ಹಾಕಲ್ಲ ನಾನು. ಹಾಕ್ಬಾ ನೋಡ ಅದು ಮ್ಯಾಗ. ಬಿಸ್ಕಿಟ್ ಚಾ.
बडबडी.
ಮಕ್ಕಳದ ಆಟ ನಡೆದೈತೆ ನೋಡ್ರಿ. ಈಗ ಮಾಡ್ಲೆ, ಆಮೇಲೆ ಮಾಡ್ಲೆ ದೋಸೆ?
आताच.
ಇವ್ರಿಗೆ ದೋಸೆ ಹಾಕ್ಕೊಡ್ತೀನಿ ರೀ ಈಗ, ಅಭ್ಯಾಸ ಆತು.
तुझ्या डोळ्यालाच मारतो आता.
ದೋಸೆ ಬೇಕಾ, ಪಡ್ಡು ಬೇಕಾ?
डोसा. डोळ्यालाच मारतो आता, थांब जरा.
ಒಬ್ರಿಗೆ ಪಡ್ಡು, ಒಬ್ರಿಗೆ ದೋಸೆ ಮಾಡೋಣ ಬರ್ರಿ.
डोळ.
ಅಡ್ಗೆ ಮನೆ ಅವತಾರದೊಳಗೆ ಐತ್ರಿ. ಸಂಜೆ ಮಾಡಿ ನೀರು ಬರ್ತಾವ ಅಂತ ಅನ್ಕೊಂಡೆ, ನೀರೇ ಬರಲಿಲ್ಲ ಫ್ರೆಂಡ್ಸ. ಬಾಂಡೆಗಳು ಹಾಗೆ ಉಳ್ಕೊಂಡಿದ್ದವ, ಬ್ಯಾರಲ್ದಾಗ ನೀರಿಲ್ಲ, ಯೂಸ್ ಮಾಡೋಕೆ ತೊಂದರೆ ಆಗಿಬಿಟ್ಟೈತಿ. ಸೊ ಯಜಮಾನ್ರಿಗೆ ದೋಸೆ ಪೀಸೆ ಜಾಸ್ತಿ ಇಷ್ಟ ಆಗಂಗಿಲ್ಲ, ಅದಕ್ಕೆ ಚಪಾತಿ ಮಾಡಿದ್ರೆ ಆಯ್ತು ಅಂತೇಳಿ ಹಿಟ್ಟು ನಾದ್ದೆ. ಇವಾಗ ಇನ್ನೇ ಕಾಲ್ ಮಾಡಿದೆ, ಅವ್ರು ಒಂದು ದೋಸೆ ತಿನ್ಬಿಡು, ಭಾಳೇನು ಬೇಡ, ಹೋಲ್ಬಿಡು, ಮಾಡಿಬಿಡಂದ್ರು. ಸೊ ಅದೊಂದು ಚಲೋ ಐತೆ ನೋಡ್ರಿ. ಅನ್ನ ನೋಡ್ರಿ ಫ್ರೆಂಡ್ಸ, ಅದನ್ನ ಒಗ್ಗರಣೆ ಹಾಕಿದ್ರೆ ಐತ್ರಿ. ಎರಡೆರಡು ದೋಸೆ ತಿಂದ ಮ್ಯಾಗ ಒಗ್ಗರಣೆನ ತಿಂತಾರ. ಪಲ್ಯ ಇತ್ತು ಬೆಳಗ್ಗೆದು, ಬಟಾಟಿ ಪಡ್ಡು ಹಾಕ್ಕೊಡ್ತೀನಿ, ದೋಸೆನ ಹಾಕ್ಕೊಡ್ತೀನಿ ರೀ. ಬಟಾಟಿ ಬಾಜಿ ಕೂಡ ಇವು ಇದಾಗುತ್ತೆ, ರುಚಿ ಆಗುತ್ತೆ. ಈಗ ಇದನ್ನು ಮುಚ್ಚಿಡ್ತೀನಿ ರೀ ಫ್ರೆಂಡ್ಸ. ಬೆಳಗ್ಗೆ ಫ್ರೆಶ್ ಆಗಿ ನಾತಿದ್ದೆ, ಬಟ್ ಅವ್ರಿಗೆ ಇಷ್ಟ ಆಗಲ್ಲ ರೀ ಕೆಲವು ಸಲ. ಅದಕ್ಕೆ ಸುಮ್ಮನೆ ಬೈಸ್ಕೊಳೋದಕ್ಕಿಂತ ನಾದಿಟ್ಟು ಎರಡು ಚಪಾತಿ ಮಾಡಿಕೊಟ್ರ ಅಂತ ಅಂದ್ಕೊಂಡಿದ್ದೆ. ಫೋನ್ ಹಚ್ಚಿದ್ದೇನೆ ಆಗ, ಬ್ಯಾಡ ಅಂದರು. ಮಕ್ಳಿಗೇನು ಬಿಡ್ರಿ, ಪಡ್ಡು ದೋಸೆ ಇಂಥವೆಲ್ಲ ನಡೀತಾವು. ಬಟ್ ಯಜಮಾನ್ರಿಗೆ ಲೈಕ್ ಆಗಲ್ಲ. ಅಪರೂಪದೊಳಗೆ ಅಪರೂಪ ಅವ್ರು ಈ ಥರ ತಿಂತೀನಿ, ಇರಲಿ ಬಿಡು ಹೋಗ್ಲಿ ಬಿಡು ಅನ್ನೋದು. ಇಲ್ಲಿಕ ಲೈಕ್ ಮಾಡಲ್ಲ ಅವ್ರು ಈ ಥರದ್ದೆಲ್ಲ. ಇದ್ರ ಮ್ಯಾಗ ಮುಚ್ಚಿಡ್ತೀನಿ. ಏ ಮವ್ವ, ಇಟ್ಟು ಎರಡು ಚಲ್ಲಿದೆ ಕಾಲಾಗ ನೀನ. ಇದೊಂದು ಸ್ವಲ್ಪ ನೆನಿಲ್ರಿ, ಆಮೇಲೆ ಫ್ರಿಜ್ನಾಗ ಇಟ್ಟರೆ ಆಯಿತು. ದೋಸೆನ ಹಾಕ್ಕೊಡ್ತೀನಿ ಈಗ. ಯಜಮಾನ್ರು ಉತ್ತಪ್ಪ ತಿಂತೀನಿ ಅಂತ ಹೇಳ್ಯಾರ. ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿರಿ, ದಯವಿಟ್ಟು ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ ನಮ್ಗೆ. ಇಡ್ಲಿ ಬೆಟರ್ ಐತ್ ನೋಡ್ರಿ. ಏ ಯಾಕಮ್ಮವ್ವ?
ಏ ಬರ್ರಿ ಹುಡ್ರ, ಬರ್ರಿ, ಮಾಡತ್ತೀನಿ ಬರ್ರಿ. ನೀವು ಬರತನ ಆತದ ಬರ್ರಿ. ಈಗಂದ್ರ ಬರ್ತಾರ್ರಿ ನನ್ನ ಮಕ್ಕಳು. ಅಂತೂ ಸ್ವಲ್ಪ ಲೈಟಾಗಿ ಕಾದಿತ್ತು, ಅದು ದೋಸೆ ಹಾಕಿ ಸಿಗ್ತೀನಿ.
ನಿಂಗೆ ಇನ್ನೊಂದು ದೋಸೆ ಬೇಕೇನ? ಬಾ ಇಲ್ಲಿ ದೀದಿ.
ಬಜ್ಜಿ ತಿನ್ನೋ.
ಬಜ್ಜಿ ತಿನ್ನೋಲ್ಲ ಬಾ. ಏನೇ ಟಮಾಟೆ ನೋಡು, ಇಲ್ಲ ಆಯ್ತು ನೋಡು. ಮಮ್ಮಿ ಮಿರ್ಚಿ ಮಿರ್ಚಿ ಬಜ್ಜಿ ತಿಂತಾಳ ಬಾ. ಇದೊಂದು ಬಟಾಟ. ಹಾಂ.
ನಿಮ್ಮ 30 ರೂಪಾಯಿ ತಂದಿಲ್ಲ ಬಜ್ಜಿ?
ಏ, 30 ರೂಪಾಯಿ.
ಎಸ್ಕೊಂಡ್ ಬರ್ತಿದ್ವಲ್ಲ.
हा, पाणी दे.
ಒಂದು ಪ್ಲೇಟ್ನಾಗ ಐದು ಬರ್ತಾವ. 10 ರೂಪಾಯಿನಾಗ ಮೂರು ಬಜ್ಜಿ ಕೊಡ್ತಾನೆ. ಏ ಮೋ ಬಾ.
दे का बाई.
ಯಜಮಾನ್ರು ಬಜ್ಜಿ ತಂದಾರ. ಮೊದಲು ಬಜ್ಜಿ ತಿನ್ನಂಬ್ರಿ, ಬಿಸಿ ಅದಾವು.
ಪಲ್ಟಿ ಹೊಡೆದು ಕೊಡ್ಲಿಲ್ಲ.
ಹಾ, ಪಲ್ಟಿ ಹೊಡೀರಿ. ಎಣ್ಣೆ ಹಾಕ್ರಿ ಚಂದ.
पलटी पलटी मारली की सगळं खालीच राहत आहे.
काय नाही, चांगलं येते. ನನ್ನ ಮಗನಿಗೆ ಪಿಲ್ಯಾಗ ನಿದ್ದಿಲ್ಲ, ನೆರಡ್ಕಿಲ್ಲ ನೋಡ್ರಿ. ನಾಲ್ಕನೇ ತಿನ್ನಲ್ಲ, ಬಾರನೆ ಒದರ್ತಾನ. ಒದ್ರಿ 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 ಒದ್ರಿನ ಹಿಂಗಾಗೇನ್ರಿ.
ಏ ಬರ್ತಾ ತಾಡ್ತಾ.
दे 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 दे, लवकर दे लवकर.
ನಮ್ಮ ಯಜಮಾನ್ರು ಉತ್ತಪ್ಪ ಹಾಕತ್ತಾರ. ಅವ್ರಿಗೆ ದೋಸಾ ಮತ್ತು ಪಡ್ಡು.
ओ.
ಹ್ಮ್.
बघ पप्पा.
ಲೈಕ್ ಆಗ್ತದ ಉತ್ತಪ್ಪ ನೋಡ್ರಿ ಈಗ.
किती झालं?
ಮಸ್ತ್ ಆಗ್ಯದಾಳ್ರಿ. ಬಟ್ ಬೆಣ್ಣೆ ಇರ್ಬೇಕಾಗಿತ್ತು ಇದ್ರ ಮ್ಯಾಗ. ಏನು ಮಸ್ತ್ ಈ ಬೆಣ್ಣೆ ಬೇಕಾಗಿತ್ತು.
ಅದಕ್ಕೆ ಬರು.
ಐತಿ ಬೆಣ್ಣೆ.
ಇಲ್ಲ.
ಯಜಮಾನ್ರು ಮಾಡಿದ ಉತ್ತಪ್ಪ ಬಜ್ಜಿ ಜೊತೆ ಚಟ್ನಿ ತೊಗೊಂಬಂದಾರ ನೋಡ್ರಿ. ವಾವ್, ಘಮ ಘಮ ಅನ್ನಕತ್ತೈತಿ.
फक्त मला वाटे एवढा.
ಯಾವಾಗ ಏನು ಸಿಗುತ್ತೆ ಎಂಜಾಯ್ ಮಾಡಿಬಿಡ್ಬೇಕ್ರಿ ಫ್ರೆಂಡ್ಸ್.
आता की अर्धा डोसा मम्मी पप्पा.
ನಮ್ಮ ಯಜಮಾನ್ರು ಮೂಡು ಭಾಳ ಹ್ಯಾಪಿ ಐತಿ.
पप्पा.
ಹಾಕಿ ಕೊಡ ಆತರ.
ऐक की मम्मी.
ತಿನ್ನಮಂತ.
ಏ ತಿನ್ನೋದು ಪೈಲ ಈಗ.
पप्पा.
ಬಾ, ಕೂಸ್ ಕಾಣಿಸುತ್ತೇನೆ ನೀ?
एकदा मलाच माहिती आहे.
ಬಾ, ಕೂಸ್ ಕಾಣಿಸುತ್ತೇನೆ ನೀ?
पप्पी.
ತೆಗೆದ್ರು.
सांगितले.
ಹಾ, ತೆಗಿತಾ ತಗಲಿ ಕೊಟ್ಟಿಲ್ಲ. ಏನೇ ಬಿ ತೆಗಿತಂದು ಹೇಳ್ತೀನಿ ಆಕೀಗ ಹಾ.
ಏ ಹೋಲ್ ಬಿಡ್ರಿ, ಅದು ಟೈಮಿಂಗ್ ಕೊಡಿರ್ತ. ಸುಮ್ ಹೋಲ್ ಬಿಡ್ರಿ. ಗಡಿ ಗಡಿ ಅದು ಇದು ಮಾಡಣ. ಏ ಅಣ್ಣ, ಮುಖ ನಡಿ.
मला पप्पा पप्पा सांगितलं पासवर्ड.
ಹಾ ಹಾ ಹಾ, ಮಕ್ಕೋ ಯಪ್ಪ.
ಅವ ಆಕಿಗೆ ಹೇಳ್ತಾನ, ಪಪ್ಪ ನಂಗೆ ಹೇಳ್ಯಾರ, ನಿಂಗೆ ಹೇಳಿಲ್ಲ ಅಂತೇಳಿ. तसं काय नाही मुवा, दोघाला पण नाही सांगितले.
सांगितलंच नाही.
ಈ ನನ್ನ ಮಕ್ಕಳು ಯಜಮಾನ್ರ ಮೊಬೈಲಿಗೆ ಅಡಿಕ್ಟ್ ಆಗಿಬಿಟ್ಟಾರ್ರಿ ಫ್ರೆಂಡ್ಸ್. ನಾನು ಬೈದು ಬೈದು ಅದ್ರ ಸಂಬಂಧ ಮನೆ ಜಗ್ಗಿ ಜಗಳ ಆತಾವ ನೋಡ್ರಿ. ಮೊಬೈಲ್ ಕೂಡ ಸಂಬಂಧ ಗಂಡ ಹೆಂಡತಿ ಜಗಳ ಅಂದ್ರೆ ನಮ್ಮದಂತೂ ಮಿತಿ ಮೀರಿ ಹೋಗ್ಬಿಟ್ಟಿತ್ತು. ಈಗ ಪರವಾಗಿಲ್ಲ, ಪಾಸ್ವರ್ಡ್ ಚೇಂಜ್ ಮಾಡ್ಯಾರ. ಈಗ ಪಿಲ್ಲೆ ಹೇಳ್ತಾನ್ರಿ ಆಕಿಗೆ, ಪಪ್ಪ ನಂಗೆ ಪಾಸ್ವರ್ಡ್ ಹೇಳ್ಯಾರ, ನಿಂಗೆ ಹೇಳಿಲ್ಲ ಅಂತೇಳಿ. ಈಕಿ ಹೇಳ್ತಾಳ, ಪಾಸ್ವರ್ಡ್ ನಂಗೆ ಗೊತ್ತೈತೆ ಅಂತೇಳಿ. ಅದು ಅದಕ್ಕೆ ಯಾವಾಗ ಅವ್ರ ಪಪ್ಪ ಕೊಟ್ಟಾರ, ಈಗ ತೆಗೆದು ತೋರಿಸ್ರಿ ಅಂತೇಳಿ. ಮತ್ತು ಅದು ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಪಾಸ್ವರ್ಡ್ ಬೇರೆ ಹಾಕಿದ್ರೆ ಟೈಮಿಂಗ್ ಕೂತ್ ಬಿಡ್ತೀರಿ, ಅದು ಲಿಮಿಟೆಡ್ ಹಂಗೆ ಹಿಂಗೆ ಅಂತೇಳಿ. ಸೊ ಅದಕ್ಕಂತೆ ಮುಂಜಾನೆ ಶಾರ್ಪ 7ಕ್ಕೆ ಹೇಳ್ಬೇಕಾ ಹೇಳತ್ತೀನಿ.
ऐक की, पप्पाकडे पहिल्यांदा पप्पा.
झालं तर झालं.
ಆ.
7:30.
7.5 बिडे सात काय नाहीये, पेपर जवळ यायला लागले.
ऐक की ऐक की, ऐक की. पप्पाकडे आयफोन आहे मम्मी अजून पण. ते दुसऱ्या जागी काढून ठेवले.
मीच घेता आता पुढच्या ವರ್ಷ ಐಫೋನ್.
मम्मी.
ಅದೊಂದು ಐತ್ರಿ ಐಫೋನ್ ತೊಗೊಳೋದು.
मम्मी.
ಅದಕ್ಕೆಲ್ಲ ಸಿದ್ಧತೆಗಳು ಮಾಡ್ಕೋತೀನಿ. ಐಫೋನ್ ತೊಗೊಳೋಣ ನಾವು ಕೂಡ. ನಾವೇನು ಕಮ್ಮಿ ಇಲ್ಲೇನ್ರಿ?
ते किती पैशाचं माहिती का?
ಡ್ರೀಮ್ಸ್ ಇಟ್ಕೋಬೇಕ್ರಿ, ಅದಕ್ಕೇನು ರೊಕ್ಕ ರೂಪಾಯಿ ಬೀಳಲ್ಲ. ಬಟ್ ಅದನ್ನು
मम्मी, 1.5 लाखाचं.
ಡ್ರೀಮ್ಸ್ ವಿತ್ ಕಮ್ ಥ್ರೂ, ಅದನ್ನ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡ್ಬೇಕು ಅಷ್ಟೇ.
मम्मी, 2 लाखाचं आहे.
ಬೆಳಗ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
मम्मी.
ಬೆಳಗ್ಗೆ ಗರ್ಮ ಗರ್ಮ ಮಸಾಲೆ ಚಾಯ್ ಯಾರಿಗೆ ಬೇಕು ಬರ್ರಿ ನಮ್ಮ ಮನೆಗೆ. ಸೊ ಈಗ ಮಸ್ತ್ ಕಡಕ್ ಚಾಯ್ ಮಾಡೀನಿ ರೀ. ಅಲ್ಲ, ದಾಲ್ಚಿನ್ನಿ, ಸಕ್ಕರೆ, ಚಾ ಪುಡಿ ಹಾಕಿ ಚಾ ಮಾಡೀನಿ. ಸ್ವಲ್ಪ ಕಪ್ಪು ಕಾಣಕತ್ತೈತಿ, ಬಟ್ ಟೇಸ್ಟ್ ಅಂತ್ರೂ ಸ್ವಲ್ಪ ಗಂಟ್ಲ ಕಿರಿಕಿರಿ ಮಾಡಾತತ್ರಿ. ಇನ್ನು ಕುಸು ಕುಸು ಇದನ್ನೇ ಹೋಗಿಲ್ಲ. ಮಂದಿ ಗಡ್ಡಿ ಜಾತ್ರೆಗೆ ಹೋಗಿ ಬಂದಂಗಿಂದ ಸ್ವಲ್ಪ ಕೆಮ್ಮ ಮತ್ತು ಇದಾದಂಗೆ ಆಗೈತ್ರಿ ಫ್ರೆಂಡ್ಸ್. ಗಂಟ್ಲ ಪಂಟ್ಲ ಎಲ್ಲ ಬೇಷ್ ಆಗಲ್ಲಾಗೈತ್ರಿ. ಅದಕ್ಕೆ ಸ್ವಲ್ಪ ಖಡಕ್ ಚಾಯ್, ಮಸಾಲೆ ಚಾಯ್ ಮಾಡಿದ್ರೆ ಗಂಟ್ಲಿಗೆ ಹಿತ ಆಗುತ್ತಂದು ಚಾಯ್ ಮಾಡೀನಿ. ಸ್ನೇಹ ಹಾಲು ತಂದಾಡ್ರಿ. ಮೊಸರು ತೊಂಬರಕ್ಕೆ ಇದ್ವಿ, ಲಿಫ್ಟಿನಾಗ ಹೋಗ್ತಾ ರೊಕ್ಕ ಕೆಡ್ಕೊಂಡು ಚೇಂಜ್. ನಾವು ಬಗಸ್ ಇವತ್ತು ಬಾಯಾಗ ಬಂದು ಬೀಳುತ್ತೆ ಮೊಸರತ್ ನಾವು ಕೂತೀವಿ. ರೊಕ್ಕ ಕೆಡ್ಕೊಂಬಂದಾಳ. 15 ರೂಪಾಯಿ ತೊಗೊಂಬ ಅಂದಿದ್ವಿ ಮೊಸರು. 5 ರೂಪಾಯಿ ಬಿತ್ತಂತ, 10 ರೂಪಾಯಿದಾರ ತೊಗೊಂಬರವತ್ತು ನಾವು ಕಾಯ್ಕೋತ ಕೂತೀವಿ. ತಾಟ್ನಾಗ ಅವಲಕ್ಕಿ ಹಾಕ್ಕೊಂಡು ಬರೀ ಹಾಲು ಅಂತಂದಾಳ, ಬೈಸ್ಕೊಂಡಂಕತ್ತಾಳ. ನಾಷ್ಟ ಅವಲಕ್ಕಿ ನೋಡ್ರಿ. ಯಜಮಾನ್ರದ್ದು ಆಲ್ರೆಡಿ ನಾಷ್ಟ ಆಯಿತು. ಚಹಾ ಕೊಡ್ತೀನಿ ರೀ ಅವ್ರಿಗೆ. ರೆಡಿ ಕೂತಾರ ನೋಡ್ರಿ ಸದ್ಯಕ್ಕೆ ಇಬ್ಬರು. ಓ.
मला वाटतं की दीदीचं आहे बघ. ए, माझा आहे बघ इथं.
नाही नाही, ते ढिल्लं झाले. ತೊಗೊಳಕರಿ ಈಗ ಎರಡೆರಡು ಸತಿ ತೊಗೋರಿ ಅಂದ್ರೆ ಕೇಳಲ್ಲ. ಅವ್ರ ಅಪ್ಪನ ರೊಕ್ಕ ಉಳಿಸ್ತಾರೆ. ಹ್ಞೂ, ಕುಂದ್ರಿ ಈಗ, ಅವನ್ನ ಹಾಕೋರಿ. ಸೊ ಇವಾಗ ಹಾಂ ಹಾಂ, ಪಪ್ಪ ಕೊಡಿಸ್ತಾನ, ಇಸ್ಕೋರಿ. ಸೊ ಫ್ರೆಂಡ್ಸ, ಎಲ್ಲ ಗಡಿಬಿಡಿ ಬೆಳಗ್ಗೆ ಕೆಲಸ ಹೆಣ್ಮಕ್ಳಿಗೆ, ನಿಮಗೆ ಗೊತ್ತಿರೋಂಗೆ. ರಾತ್ರಿ ಹಿಟ್ಟು ನಾದಿದ್ದು ನೋಡ್ರಿ, ಚಪಾತಿ ಮಾಡೀನಿ, ಕ್ಯಾಬೇಜ್ ಪಲ್ಯ ಮಾಡಿ ನೋಡ್ರಿ. ಚಪಾತಿ, ಕ್ಯಾಬೇಜ್ ಪಲ್ಯ, ಇಬ್ಬರಿಗೂ ನಾಷ್ಟ ರೆಡಿ. ಬುತ್ತಿ ರೆಡಿ ಆಗೈತಿ. ನೀರು ತುಂಬ್ಕೊಂಡಾರ್ರಿ. ನೀರು ತುಂಬ ಕೆಲಸ ಪಿಲ್ಯಂದು, ಬಾಟ್ಲಿ ತೊಳೋದು, ನೀರು ತುಂಬ ಕೆಲಸ. ಅದೊಂದು ಮಾಡ್ಬೇಕಂದ್ರೆ ಉಣಿಗೆಟ್ಟು ಮ್ಯಾಗ ಒಯ್ದು ತಳಗೆ ತರ್ಬೇಕ್ರಿ. ರೆಡಿ. ಹುಡುಗರು ಸಾಲಿಗೆ ಹೊಂಟ್ರು ನೋಡ್ರಿ. ಹಾಂ, ಬಾಯ್ ಬಾಯ್ ಬಾಯ್.
ನಾಲ್ಕು ಚಪಾತಿ ಅದಾವ್ರಿ, ನನಗೆ ನನ್ನ ಗಂಡಗ ಮಾಡ್ಕೊಂಡ್ಬಿಡ್ತೀನಿ ಈಗ. ಹಂಚ್ ಕಾದೈತಿ. ಸೊ ಹುಡುಗರು ಶಾಲೆಗೆ ಹೋಗೋ ಸಂಬಂಧ ಇಲ್ಲೇ ನಿಂತಿದ್ದೆ, ಇವಾಗ ಚಪಾತಿ ಮಾಡ್ತೀನಿ. ಲಾಸ್ಟಿಗೆ ಒಂದು ಹೋಳಿಗೆ ಮಾಡತ್ತೀನಿ ರೀ. ಮೊನ್ನೆ ಒಂದ ಒಂದು ಹೋಳಿಗೆ ಆಗೋಷ್ಟು ಹೂರಣಿತ್ತು. ಸೊ ಹಾಗಾಗಿ ಇಲ್ಲೇ ಬಂಡಿ ಮೇಲೆ ಲಟ್ಟಿಸಿ ನೋಡೋಣ ಬರ್ತಾವ ಇಲ್ಲ. ಮನಿ ವರ್ಷದ ಕೋಲ್ ನೋಡ್ರಿ, ಭಾಳ ದಿವಸದಾಗೈತಿ, ಹೊಸ ತರಬೇಕು, ಬಟ್ ಅಲ್ಲಿ ತನಕ ಮೇಂಟೈನ್ ಮಾಡೋಣ. ವಾತಾವರಣ ಸ್ವಲ್ಪ ಮಾಡನೆ ಆಗಕತ್ತದ್ರಿ. ನಿಮ್ಮ ಕಡೆ ಹೆಂಗೈತಿ ವಾತಾವರಣ ಕಮೆಂಟ್ ಮಾಡಿ ಹೇಳ್ರಿ. ಈ ಥರದ್ದು ಹವಾಮಾನ ಚೇಂಜ್ ಆಗೋಣ ಆರೋಗ್ಯದೊಳಗೂ ಏರುಪೇರು ಆಗ್ಬಿಡ್ತು ನೋಡ್ರಿ. ಅಣಿಗೆಗಳು ಫ್ರೆಂಡ್ಸ ಕ್ಲೀನಾಗಿ ತೊಳ್ದು ನೋಡ್ರಿ. ಅವಾಗ ಅವಾಗ ಸ್ವಲ್ಪ ತೊಳ್ಕೊತ ಇದ್ರೆ ಫ್ರೆಶ್ ಅಂತ ಅನಿಸ್ತದ, ಇನ್ನು ಪಾಸಿಟಿವ್ ಎನರ್ಜಿ ಜಾಸ್ತಿ ಆದಂಗೆ ಅಂತ ಅನಿಸ್ತದ. ಅಷ್ಟು ಎಣ್ಗಿನ ಕ್ಲೀನಾಗಿ ವಾಶ್ ಮಾಡಿ ನೋಡ್ರಿ. ಇಲ್ಲೇ ತಳಗ ಹಾಕಾನು. ಮಗಳು ತುಳಸಿ ಗಿಡದ ಪೂಜೆ ಚೆನ್ನಾಗಿ ಮಾಡ್ತಾಳ್ರಿ. ಮೊನ್ನೆ ಯಜಮಾನ್ರು ಸುಲ್ಗಾಯಿ ತೊಗೊಂಡು ಬಂದಿದ್ರು, ಒಂದು ಅರ್ಧ ಎಳೆ ಇದ್ದು ತಿಂದೀವಿ, ಬಲ್ತು ಅಲ್ಲೇ ಇಟ್ಟು ನೋಡ್ರಿ. ಹಾಗೆ ದಂಟಿನ ಉಣ್ಣಿದಿನ ಪೂಜೆಗೆ ಎಲ್ಲ ಇಟ್ಟಿದ್ವಲ್ಲ, ಸೊ ಅವನ್ನ ಇಲ್ಲೇ ದನಗಳಿಗೆ ಹಾಕಿ ಬಂದ್ರೆ ಆಯ್ತಂತೆ ಇಲ್ಲೇ ಸೈಡಿಗೆ ಇಟ್ಟಿನಿ ರೀ, ಕಸದಾಗ ಒಕ್ಕಟ್ಟದಕ್ಕಿನ. ಇಲ್ಲಿ ನೋಡ್ರಿ ಚಳ್ಳಂಬ್ರಿಕಾಯಿ ಬೆಳ್ಳಿ ಎಲ್ಲಿಂದ ಎಲ್ಲಿಗೆ ಹಬ್ಬ್ಯದ ನೋಡ್ರಿ ಫ್ರೆಂಡ್ಸ್. ವಾವ್, ಫುಲ್ ಆರನೇ ಅಂತ ಸಿಗೋವರೆಗೂ ಹೋಗೈತೆ ನೋಡ್ರಿ, ಅಷ್ಟು ದೊಡ್ಡದಾಗೈತೆ ನೋಡ್ರಿ. ಕಂಡಪಟ್ಟಿ ಚಳಂಬ್ರಿಕಾಯಿ ಸಿಗ್ತಾವ್ರಿ ಹರಿದ್ರ, ಬಟ್ ಕೈ ಸಿಗಲ್ಲ ಅವು, ಸುಮ್ಮನೆ ನೋಡೋದಷ್ಟೇ, ಕೈಗೆ ಸಿಗಲ್ರಿ ಅವು ಖಂಡಿತವಾಗ್ಲೂ. ಸ್ವಲ್ಪ ಟ್ರೈಪಾಡ್ದಾಗ ಹಾಕಿ ಬ್ಲಾಗನ್ನು ಮಾಡತ್ತಿ ನೋಡ್ರಿ, ಅಡ್ಜಸ್ಟ್ ಮಾಡ್ಕೊರಿ. ಬ್ಲಾಗ್ ಹೆಂಗೆ ಬರ್ತಾ ಹೆಂಗಿಲ್ಲ ಗೊತ್ತಿಲ್ಲ. ವಿಡಿಯೋ ಮಾಡಿ ಬಿಡ್ಬೇಕಂದ್ರೆ ಅಷ್ಟು ಈಸಿ ಅಲ್ಲ ನೋಡ್ರಿ, ಅದಕ್ಕೆ ಸಾಕಷ್ಟು ಹಿಂದೆ ಎಫರ್ಟ್ ಇರ್ತೈತಿ. ಇಡೀ ದಿನದ ಬ್ಲಾಗ ನಿಮ್ಮ ಜೊತೆ ಶೇರ್ ಮಾಡ್ತೀವಂದ್ರೆ ಅದರಿಂದ ಕಂಡಪಟ್ಟಿ ಶ್ರಮ ಇರ್ತೈತ್ರಿ ಫ್ರೆಂಡ್ಸ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಹೊಸಬ್ರು ಯಾರ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿರಿ. ಇಷ್ಟೇ ಜಾಗ ರೀ, ಜಾಸ್ತಿ ಏನಿಲ್ಲ. ಇಷ್ಟರೊಳಗನೆ ನಾವು ಅಡ್ಜಸ್ಟ್ ಮಾಡಿ ಅರ್ಬಿ ಹಾಕ್ತೀವಿ ನೋಡ್ರಿ. ಡೈಲಿ ಅರ್ಬಿ ಇದ್ರೆ ಪರವಾಗಿಲ್ಲ, ಜಾಗ ಸಾಲುತ್ತಾ. ಬಟ್ ಸ್ವಲ್ಪ ಎಕ್ಸ್ಟ್ರಾ ಪ್ಯಾಂಟು ಶರ್ಟು ಹುಡುಗರು ಸಾಲಿ ಅರಿಬಿ ಈ ಥರ ಇದ್ದು ಅಂದ್ರೆ ಸ್ವಲ್ಪ ಇದಾಗುತ್ತೆ ರೀ. ವಿಡಿಯೋ ನೋಡಕತ್ತಾರು, ಕೆಲಸ ಏನೇನು ಮಾಡೀರಿ ಸಾಧ್ಯ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ. ತುಂಬ ಜನ ಕಮೆಂಟ್ ಹಾಕಲಾಗಿರಿ, ಬಟ್ ನಂಗೆ ರಿಪ್ಲೈ ಕೊಡೋಕೆ ಆಗಲ್ಲಾಗೈತಿ. ಕೆಲಸ ಫುಲ್ ಸ್ವಲ್ಪ ಬ್ಯುಸಿ ಇರ್ತೀನಿ, ನೋಡ್ತೀನಿ ಎಲ್ಲರ ಕಮೆಂಟು ಓದ್ತೀನಿ ಫ್ರೆಂಡ್ಸ, ಬಟ್ ಕಮೆಂಟ್ಗೆ ರಿಪ್ಲೈ ಕೊಡೋಕೆ ಆಗವಲ್ತು. ತುಂಬ ಜನ ಬೇಜಾರಾಗಿರ್ಬೋದು ನನ್ನ ಮ್ಯಾಗ, ಬಟ್ ತುಂಬ ಜನ ಅರ್ಥ ಮಾಡ್ಕೊಂಡವ್ರು ಅದಿರಿ. ಏನು ಮಾಡೋದು, ಒಂದೇ ಕಡೆ ಜೀವ ಬಡ್ದಾಡ್ತದ ನೋಡ್ರಿ, ಅದಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ. ಹಾರ್ಟ್ ಸಿಂಬಲ್ ಅಂತೂ ಕೊಟ್ಟೆ ಕೊಟ್ಟಿರ್ತೀನಿ.
ಜಳಕ ಒಣಗಿ ಬಿಡ್ತಾವ್ರಿ ಅರ್ಧಕ್ಕರ್ಧ ಅರಿಬಿ. ಓಕೆ, ಎಲ್ಲ ಒಗ್ಯಾಣ ಹೋಗೋದು, ಒಣಾಕಿ ಸಿಗ್ತೀನಿ. ಕೊತ್ತಂಬರಿನ ಸೋಸಿ ತೊಳೆದು ಇಟ್ಟು ನೋಡ್ರಿ ಫ್ರೆಂಡ್ಸ. ನೀರು ಇದು ಆದ್ಮ್ಯಾಗ ಆಮೇಲೆ ಇಟ್ರಾಯ್ತು. ಹಾಗೆ ಹೆಸ್ರು ಕಾಳು ನೆನೆ ಇಟ್ಟಿನಿ ರೀ, ಮೊಳಕೆ ಒಡ್ಸಿಗೆ ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ. ಬಾಂಡೆಗಳೆಲ್ಲ ತಿಕ್ಕೀನಿ. ನಮ್ಮಲ್ಲಿ ನೀರಿನ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಬಾಂಡೆಗಳು ಪಟ ಪಟ ನೀರಿದ್ದ ಮಾಡ್ಕೊಂಡ್ರೆ ಆಗೋಗ್ಬಿಡ್ತಾ. ಕಿರಾಣಿ ಯಜಮಾನ್ರು ತೊಗೊಂಡು ಬಂದಿದ್ದಾರೆ ಫ್ರೆಂಡ್ಸ. ಊಟ ಮಾಡೋಣ ಅಂತ ಬರ್ರಿ.
ಚಪಾತಿ.
ಬಿಸಿ ಬಿಸಿ ಅನ್ನ, ಕ್ಯಾಬೇಜ್ ಪಲ್ಯ, ಚಪಾತಿ. ಊಟ ಮಾಡೋಣ ಬರ್ರಿ. ಮೊನ್ನೆ ಹುಣ್ಣಿ ದಿನ ಬ್ಯಾಳಿಗೆ ಹಾಕಿದ್ನಲ್ಲ, ಅದ್ರಾಗ ಒಂದು ಸ್ವಲ್ಪ ಹೂರ್ಣ ಇಟ್ಟಿದ್ದೆ, ಅದನ್ನ ಒಂದು ದಿಪ್ಪ ಹೋಳ್ಗೆ ಮಾಡ್ಕೊಂಡೇನಿ ರೀ. ಊಟ ಮಾಡೋಣ ಅಂತ ಬನ್ನಿ. ಕಂಡಿಲ್ಲ ಯಾರು, ಕಂಡಿಲ್ಲ ಯಾರು ಆ ದೇವರನ್ನು, ಇರಬಹುದೇನೋ ನಿನ್ನಂತೆ ಅವನು ಗೆಳೆಯ ಎಂದರೆ ಅದಕ್ಕೂ ಹತ್ತಿರ, ಇನಿಯ ಎಂದರೆ ಅದಕ್ಕೂ ಎತ್ತರ, ಒರಗಿಕೊಳ್ಳಲೇನು ನಿನ್ನ ನಾನ ನಾನ ಜಗದಾಚೆಗೂ ನಾನ. ಬ್ಯಾಸರ ಆದ್ಮ್ಯಾಗ ಏನ್ರ ಗುಯಿ ಗುಟ್ಟದ್ರಿ. ಅದು ನನ್ನ ಒಬ್ಬೇಕಿದ್ದಾಗ ಭಾರಿ ಮಸ್ತ್ ಅನಿಸ್ತಿರ್ತೈತಿ ಹಾಡು. ಒಳ್ಳೆ ಅದನ್ನ ನಾ ಆಡಿದ ಹಾಡು ನಾನಾ ವಿಡಿಯೋದಾಗ ಕೇಳಕ್ ಹೋಗ್ಲಿ, ಅಯ್ಯೋ ನಂಗೆ ಬಿಡುತ್ತೆ. ಬಟ್ ನಮ್ಮ ಖುಷಿಗೆ ನಾವೇನು ಸಿಂಗರ್ಗಳಲ್ಲ, ನಾವೇನು ಹೋಗೆಲ್ಲ ದೊಡ್ಡ ದೊಡ್ಡ ಸ್ಟೇಜ್ ಮೇಲೆ ಹಾಡೋರಲ್ಲ. ನಮ್ಮ ಖುಷಿಗೋಸ್ಕರ ನಾವು ಮನ್ಯಾಗ ಸ್ವಲ್ಪ ಗುಯಿ ಗುಟ್ಕೊಂತ ಕೆಲಸ ಮಾಡೋಕೆ ಹೋದ್ರೆ ಕೆಲಸನೂ ಸಾಗುತ್ತಾ, ನಾವು ಖುಷಿಯಿಂದ ಕೆಲಸ ಮಾಡ್ಬೋದು. ಹಂಗೆ ಕೆಲಸ ಮಾಡೋಕೆ ಬ್ಯಾಸರ. ಹಾಗಾಗಿ ಯಜಮಾನ್ರು ಪ್ಯಾಂಟ್ ಶರ್ಟ್ ಒಗಿಬೇಕಂದ್ರೆ ದೊಡ್ಡ ಬ್ಯಾಸರ. ಕಂಡಪಟ್ಟಿ ಹೊಲಸು ಮಾಡ್ಕೊಂಡ್ಬಿಟ್ಟಿರ್ತಾರೆ ಸಣ್ಣ ಹುಡುಗರು ಹಂಗೆ. ಅವರೊಬ್ರು ನಮ್ಮ ಮನ್ಯಾಗ ಸಣ್ಣವ್ರಕಿನ್ನ ಆತತ್ತದಾರ. ಬಟ್ಟೆ ಮಡ್ಚಿಡತ್ತೀನಿ. ನಿನ್ನ ಒಗ್ದು ಬಟ್ಟೆ ಇವತ್ತು ಮಡ್ಚಿಡ್ತೀನಿ, ಇವತ್ತು ಒಗ್ದು ಬಟ್ಟೆ ನಾಳೆಗೆ ಮಡ್ಚಿಡ್ತೀನಿ. ಯಾಕಂದ್ರೆ ಅಲ್ಲಿ ಜಾಗ ಸ್ವಲ್ಪ ಶಾರ್ಟೇಜ್ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಸಿ ಹಸಿ ಇರ್ತಾವ್ರಿ, ಸಂಜೆ ಮಾಡಿ ಒಗ್ಯಾಣ ತಕ್ಕೋಬೇಕಂದ್ರೆ. ಅದಕ್ಕೆ ಈಗೇನು ಮಳೆಗಾಲ ಇಲ್ಲ ಏನಿಲ್ಲ, ಅಲ್ಲೇ ಬಿಟ್ಬಿಡ್ತೀನಿ. ನಾಳೆ ಬೆಳಗ್ಗೆ ಆ ಬಟ್ಟೆ ತೆಗೆಯೋದು, ಬೇರೆ ಬಟ್ಟೆ ಹಾಕೋದು ಹೋಗೋದು. ಸಂಜು ಮತ್ತು ಗೀತ ಸೇರಬೇಕು ಅಂತ ಬರೆದಾಗಿದೆ ಎಂದು ಬ್ರಹ್ಮನು. ನಿನ್ನ ನಾನ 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 ನಿಮ್ಮ ಫೇವ್ರೇಟ್ ಹಾಡ ಯಾವ್ದು ಅಂತೇಳಿ ಕಮೆಂಟ್ ಮಾಡಿ. ಸಾಧ್ಯ ಆದ್ರೆ ಬರ್ದು ಕಳಿಸ್ರಿ. ಸ್ವಲ್ಪ ಇದು ಜನಪದ ಹಾಡು ಅಂತಾರೆ ನೋಡ್ರಿ, ಅದಕ್ಕೆ ಯಾವ್ದು ಅದು ನಂಗೆ ಸಣ್ಣಕ್ಕಿದ್ದಾಗಿಂದನೂ ನಾನು ಭಾಳ ಇಷ್ಟಪಡ್ತಿದ್ನಿ ಕೇಳಾಕ. ಕೈ ಬಳಿ ಹಳತಾವ ಗೆಳೆಯ ಬಾಳ ನಿನ್ನ ನೆನೆಸಿ, ಒಳ್ಳೆ ಗದುಶಾವ ದುಃಖದ ಮರೆ ಮನಸಿ, ನಾ ಯಾಕಾರ ಹೋದೇನು ನಿನಗ ಕಣ್ಣೀರು ತರಸಿ, ಕೇಳ ನನ್ನ ಗೆಳತಿ, ನಡೆದಿದ್ದೆಲ್ಲ ಮರೆತೋಗ, ಪ್ರೀತಿ ಮಾಡಿದ್ದು ಕನಸಂತ ತಿಳಿದೋಗ, ನಮ್ಮ ಹಣೆ ಬಾರ ಎಷ್ಟೈತಿ ನೆನಪೊಂದಿರಲಿ ಮನದಾಗ, ಕೈ ಬಳಿ ಅಳತಾವ ಗೆಳೆಯ ಬಾಳ ನಿನ್ನ ನೆನಸಿ, ನಾವು ಊರಿಗೆ ಬಂದಾಗ ಗೆಳೆಯ ನಿನ್ನ ನೋಡುವಾಸೆ, ನನ್ನ ಆಣೆ ಗೆಳೆಯ ಪ್ರೀತಿಲಿ ನಿನ್ನ ಕೂಡುವಾಸೆ, ಗೆಳೆಯ ನಿನ್ನ ಚಿಂತೆ ನನ್ನೆದೆಯಾಗ ಸಾವಿರ ಮರೆತೆಂಗ ಇರಲಿ, ನಿನ್ನ ಮರುಗಿಸಿ ಬರಬರ ಗೆಳೆಯ ನಿನ್ನ ನೆನಪಾದ್ರ ಬರತಾವು ನಿಟ್ಟುಸಿರ. ಏನು ಸರಿನಾ ಏನು ತಪ್ಪ, ಸುಮ್ ಗುಯ್ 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 ಮಾಡೋದು ನೋಡ್ರಿ. ಬ್ಯಾಸರ ಆಗಿದ್ರ ಈ ಥರ ಹಾಡಾಡ್ರಿ. ಹಾಡ ಕೇಳೋದ್ರಿಂದ ನಾವಾಗಿ ಈ ಥರ ಏನೋ ಒಂದು ಬಂದದ್ದು ಎರಡೆರಡ ಲೈನ್ ಬರಲ್ಲಕ್ಕ ಅದನ್ನು ಹಾಡ್ಕೋತ ಏನಾದರೂ ಕೆಲಸ ಮಾಡಿರಿ. ಅವತ್ತಿನ ದಿನ ಯಾವ ಥರ ಹೋಗುತ್ತಾ ನೋಡ್ರಿ ಫ್ರೆಂಡ್ಸ್. ತುಂಬ ಬೇಜಾರಾದಾಗೂ ನಾ ಹಾಡಾಡ್ತೀನಿ, ಭಾಳ ಖುಷಿಯಾದಾಗೂ ಹಾಡು ಹಾಡ್ತೀನಿ. ಬಟ್ ವ್ಲಾಗ್ದಾಗ ಏನೇ ವಿಡಿಯೋ ಮಾಡ್ತಿರ್ಲಿಲ್ಲ. ಬಟ್ ಇತ್ತೀಚೆಗೆ ಸ್ವಲ್ಪ ನಂತರ ಮೂಡಿಯಾಗಿರ್ತ ಹೆಣ್ಮಕ್ಳು ಈ ಥರದ್ದು ಹ್ಯಾಬಿಟನ್ನು ರೂಢಿ ಮಾಡಿಕೊಂಡ್ರೆ ನಿಮಗೂ ಒಂದು ಖುಷಿ ಕೊಡುತ್ತೆ ಅಂತೇಳಿ ಅಷ್ಟು ಶೇರ್ ಮಾಡಿದ್ದು. ಸೊ ಕರ್ಕಶ ದನಿಯೊಳಗೆ ಇಷ್ಟ ಆಗಿರುವಂಥ ಹಾಡನ್ನು ಹಾಡಿದ್ದೀನಿ. ಇಷ್ಟ ಆಗ್ಲಿಕ್ಕಂತಂದ್ರೆ ದಯವಿಟ್ಟು ಕ್ಷಮಿಸ್ರಿ. ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡ್ರಿ. ಅನ್ನ ಆಯ್ತು ರೀ ಆಲ್ರೆಡಿ. ಶೇಂಗಾನ ಹುರಿದಿಟ್ಟಿದ್ನೆ. ಸೊ ಅದನ್ನು ಪುಡಿ ಹಾಕೀನಿ. ಈಗ ಡಬ್ಬಿ ಒಳಗೆ ತುಂಬಿಟ್ಟು ನೋಡ್ರಿ. ಪಲ್ಯಕ್ಕೆ ಅದಕ್ಕೆ ಪಟಕನ ಹಾಕಕ್ಕೆ ಬರ್ತಂತೇಳಿ ಒಂದೇ ಸರಿ ಹುರಿದು ಬಿಡ್ತೀನಿ ರೀ. ಇವಾಗ ಏನೈತಿ, ಇದಕ್ಕೆ ಸ್ವಲ್ಪ ನೀರು ಹಾಕಿಟ್ಟಿನಿ, ಶೇಂಗಾ ಸಾರು ಮಾಡ್ತೀನಿ ನೋಡ್ರಿ. ಕಡೆ ಅನ್ನ ಆಗುತ್ತೆ. ಈಗ ಬೆಳ್ಳುಳ್ಳಿ ಸುಲ್ಕೊತೀನಿ. ಬೆಳ್ಳುಳ್ಳಿ ಸುಲ್ಕೊಂಡು ಪಟ್ಟನ್ ಸಾರು ಮಾಡಿಬಿಡ್ತೀನಿ. ಯಜಮಾನ್ರು ಬಜ್ಜಿ ತಂದಾರ್ರಿ. ಬಿಸಿ ಅನ್ನ, ಸಾರು, ಶೇಂಗಾ ಸಾರು ಮಾಡಿ ನೋಡ್ರಿ. ವಾವ್, ಕಲರ್ ನೋಡಿದ್ರೇ ಉಣ್ಬೇಕು ಅನ್ಸುತ್ತೆ ಸಾರು. ಮಧ್ಯಾಹ್ನದು ಸ್ವಲ್ಪ ಗೊಜ್ಜು ಐತಿ, ಪಲ್ಯನೂ ಐತಿ, ಚಪಾತಿನೂ ಅದಾವು. ಊಟ ಮಾಡೋಣ ಬರ್ರಿ.
ನಿನಗೆ ಒಂದು ಸರಿ ಹೇಳಿದ್ರೆ ನಿನಗೆ ಅರ್ಥ ಆಗುತ್ತಾನ ಆಗಲ್ಲ ನಿನಗೆ. ಇಡು ಅಲ್ಲ ಇದು ನೀ ಸದ್ಯಕ್ಕೆ. ಒಟ್ಟ ಮನಿ ಎಲ್ಲ ಹೊಲಸು ಮಾಡಕ್ಕೆ ತಯಾರಾಗಿದ್ ನೀನು. ನೆಟ್ಟಗ ಒಂದು ಕಡೆ ಇಟ್ಟಿದ್ ನಿನಗೆ. ನಿನಗೆ ಹೆಂಗೆ ಸುಧಾರಿಸ್ಕೊಡ್ತೀನಿ ಮನೀನ. ಕುಂದ್ರಿಲಿ ಚಂತನ ನೀಟ್ ಹಿಡ್ದಾಗುತ್ತ, ನೀನು ಹದಗೆಡ್ಸಿ ಹಿಡ್ದಾಗುತ್ತ ನನಗೆ. ಊಟ ಮಾಡಕ್ಕೆ ಕರ್ದೀನಿ ಇಲ್ಲಿ ಈಗ, ಮತ್ತೆ ಅದನ್ನೇನು ತೊಗೊಂಡೆ ಮೆರಿಕತ್ತಿ. ಮತ್ತು ಅದೊಂದು ದಂದಿ ಕಮ್ಮಿ ಇರುತ್ತೆ ನನಗೆ. ಎಷ್ಟು ಪ್ರೀತಿ ಮಾಡ್ಬೇಕು ಅಷ್ಟು ಮಾಡ್ಬೇಕ್ರಿ ಮಕ್ಕಳಿಗೆ. ಅತಿ ಮಾಡಕ್ಕೆ ಹೋದ್ರದು ಅಮೃತನ ವಿಷಯ ಅಂತ ಮಾಡೋದು ಮನುಷ್ಯರಲ್ಲಿ ಇಲ್ಲಿ. ಊಟ ಮಾಡೋಣ ಬರ್ರಿ ಎಲ್ಲರೂ. ಓಕೆ, ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ಥರದ ಬ್ಲಾಗಿಗಾಗಿ ವೇಟ್ ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ. Thank you for watching. Bye.